ಲೋಕಸಭೆ ಚುನಾವಣೆಗೆ ಒಂದ್ ಕಡೆ ಕಾಂಗ್ರೆಸ್ ಗ್ಯಾರಂಟಿಗಳ ಘೋಷಣೆ ಮಾಡ್ತಿದೆ, ಮತ್ತೊಂದ್ ಕಡೆ ಬಿಜೆಪಿ ತನ್ನದೇ ಅಜೆಂಡಾಗಳನ್ನ ಹೊಂದಿದ್ದು ಸಿಎಎ ಜಾರಿ ಸೇರಿದಂತೆ ಧಾರ್ಮಿಕತೆಯ ಆಧಾರದಲ್ಲಿ ಧ್ರುವೀಕರಣದ ಚಾಳಿಯನ್ನ ಮತ್ತೆ ಮುಂದುವರಿಸಿದೆ. ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟಕ್ಕೂ ಕಾಂಗ್ರೆಸ್ ನೇತೃತ್ವದ ವಿಪಕ್ಷ ಮೈತ್ರಿಕೂಟ ಇಂಡಿಯಾಕ್ಕೂ ಧೋರಣೆಗಳ ವಿಚಾರದಲ್ಲಿ ಅಗಾಧ ಅಂತರ ಇದೆ. ಹಾಗಾಗಿ ಅವೆರಡೂ ಜನರನ್ನ ಮುಟ್ಟುವ ದಾರಿಗಳು ಕೂಡ ಬೇರೆ ಬೇರೆ. ಆ ಹಾದಿಗಳಲ್ಲಿನ ಅವುಗಳ ಅಜೆಂಡಾ ಏನು? ಲೋಕಸಭೆ ಚುನಾವಣೆಯ ವಿಷಯಗಳು ಏನಾಗಿರತ್ತೆ? ಅಂತಿಮವಾಗಿ ಫಲಿತಾಂಶವನ್ನ ನಿರ್ಧರಿಸಬಹುದಾದ ಅಂಶಗಳು ಏನಿರಬಹುದು ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಬರುವ ಲೋಕಸಭೆ ಚುನಾವಣೆಗೆ ನಿನ್ನೆ ದಿನಾಂಕ ಘೋಷಣೆಯಾಗಿದೆ. ರಾಜಕೀಯ ಪಕ್ಷಗಳಲ್ಲಿ ಈಗಾಗಲೇ ತಯಾರಿ ಜೋರಾಗಿದೆ. ಯಾತ್ರೆಗಳು, ರ್ಯಾಲಿಗಳು, ಭಾಷಣಗಳು, ಭರವಸೆಗಳು, ಇರುವ ಕಾನೂನುಗಳ ಜಾರಿ, ನಾಳಿನ ಕಾನೂನುಗಳ ಮಾತು ಎಲ್ಲವೂ ಜೋರಾಗೇ ನಡೀತಿದೆ. ಈಗಾಗಲೇ ಕಾಂಗ್ರೆಸ್ ಘೋಷಣೆ ಮಾಡಿರುವ ಗ್ಯಾರಂಟಿಗಳು ಹಾಗೂ ಬಿಜೆಪಿ ಸಿಎಎ ಅಂತಹ ಕಾನೂನನ್ನ ಜಾರಿ ಮೂಲಕ ನಡೆದುಕೊಳ್ಳುವ ರೀತಿಯನ್ನ ನೋಡ್ತಾ ಇದ್ರೆ ಇಡೀ ಚುನಾವಣೆ ಸಾಮಾಜಿಕ ನ್ಯಾಯ ವರ್ಸಸ್ ಧಾರ್ಮಿಕ ಉನ್ಮಾದ ಅನ್ನುವಂತೆ ನಡೆಯೋ ಹಾಗೆ ಈಗ ಕಾಣಿಸ್ತಾ ಇದೆ. ಮೊದಲನೇದಾಗಿ ಎರಡೂ ಪಕ್ಷಗಳು ಜನರನ್ನ ಸೆಳೆಯೋ ವಿಚಾರದಲ್ಲಿ ಏನ್ ಮಾಡ್ತಿದೆ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಬಿಜೆಪಿ ಯತ್ನಗಳ ಬಗ್ಗೆ ನಾವು ಹೇಳೋದಾದ್ರೆ ಮೊದಲನೇದಾಗಿ ಮೋದಿ ಕಾ ಪರಿವಾರ್. ಇದು ಲೋಕಸಭೆ ಚುನಾವಣೆಗೂ ಮುನ್ನ ಜನರನ್ನ ಸೆಳೆಯೋಕೆ ಬಿಜೆಪಿಯ ಹೊಸ ಅಭಿಯಾನದಂತಿದೆ. ಬಿಜೆಪಿಯ ನಾಯಕರೆಲ್ಲ ತಾವು ಮೋದಿ ಪರಿವಾರ ಅಂತ ಹೇಳ್ಕೊಳ್ತಾ ಜನರನ್ನೂ ಹಾಗೆ ಮಾಡೋಕೆ ಪ್ರೇರೇಪಣೆ ಮಾಡ್ತಿದ್ದಾರೆ. ಎಲ್ಲರ ನಡುವೆ ಮೋದಿ ಹೆಸರು ಅನುರಣಿಸಬೇಕು ಅನ್ನೋ ಉದ್ದೇಶ ಇದ್ರಲ್ಲಿದೆ. ಸಾರ್ವಜನಿಕರು, ಮತದಾರರು ಮೋದಿ ಅವರೊಂದಿಗೆ ಸಂಪರ್ಕ ಸಾಧಿಸುವ ಮತ್ತು ಮೇರಾ ಭಾರತ್ ಮೇರಾ ಪರಿವಾರ್ ಕಲ್ಪನೆಯನ್ನ ಉತ್ತೇಜಿಸುವ ಪ್ರಯತ್ನ ಇದಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೇಬಿ ಚೌಕಿದಾರ್ ಥೀಮ್ ಮತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಚಾಯ್ವಾಲಾ ಥೀಮ್ ಮುಂದೆ ಮಾಡಿದ್ದ ಬಿಜೆಪಿಯ ಹೊಸ ತಂತ್ರಗಾರಿಕೆ ಈ ಅಭಿಯಾನದಲ್ಲಿ ಕಾಣಿಸ್ತಾ ಇದೆ. ಆರ್ಜೆಡಿಯ ಮುಖ್ಯಸ್ಥ ಲಾಲು ಪ್ರಸಾದ್ ಯಾದವ್ ಅವರು ಮೋದಿ ಅವರಿಗೆ ಕುಟುಂಬ ಇಲ್ಲ ಅಂತ ಟೀಕಿಸಿದ ಬಳಿಕ ಹಲವಾರು ಬಿಜೆಪಿ ನಾಯಕರು ತಮ್ಮ ಹೆಸರಿನ ಜೊತೆ ಸಾಮಾಜಿಕ ಮಾಧ್ಯಮ ಪ್ರೊಫೈಲ್ಗಳಲ್ಲಿ ಮೋದಿ ಕಾ ಪರಿವಾರ ಅಂತ ಹಾಕೊಂಡಿದ್ದಾರೆ ಮತ್ತು ಇಡೀ ರಾಷ್ಟ್ರವೇ ನಾನು ಮೋದಿಯ ಪರಿವಾರ ಅಂತ ಹೇಳ್ತಾ ಇದೆ ಅಂತ ಬಿಂಬಿಸೋ ಯತ್ನವು ಬಿಜೆಪಿ ಸಾಮಾಜಿಕ ಜಾಲತಾಣಗಳ ಮುಖಾಂತರ ಮಾಡ್ತಾ ಇದೆ. ಶುಕ್ರವಾರ ಜನರ ವಾಟ್ಸ್ಆಪ್ಗಳಿಗೆ ಪ್ರಧಾನಿ ಮೋದಿ ಅವರು ಬರೆದ ಪತ್ರವೊಂದು ತಲುಪಿದೆ. ಅದರಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ತಾವು ನಮ್ಮ ಸಂಸ್ಕೃತಿಯನ್ನ ಗೌರವಿಸಿ ಕಾಪಾಡ್ಕೊಳ್ತಾನೆ ಭಾರತವನ್ನ ಭಾರೀ ಅಭಿವೃದ್ಧಿಯೆಡೆಗೆ ತೆಗೆದುಕೊಂಡು ಹೋಗ್ತಿದ್ದೀವಿ, ವಿಕಸಿತ ಭಾರತ ನಿರ್ಮಿಸುವ ಈ ಸಂಕಲ್ಪದಲ್ಲಿ ಜನರ ಭಾಗಿದಾರಿಕೆ ಬೇಕು ಅಂತ ಜನರಲ್ಲಿ ಅವರು ಬೆಂಬಲವನ್ನ ಕೋರಿದ್ದಾರೆ. ಎರಡನೇದಾಗಿ ಪ್ರಣಾಳಿಕೆಗಾಗಿ ಜನಾಭಿಪ್ರಾಯ. ಲೋಕಸಭೆ ಚುನಾವಣೆಗೆ ಮುನ್ನ ಬಿಜೆಪಿ ತನ್ನ ಚುನಾವಣಾ ಪ್ರಣಾಳಿಕೆಯನ್ನ ರೂಪಿಸೋಕೆ ಸಾರ್ವಜನಿಕರಿಂದ ಸಲಹೆಗಳನ್ನ ಕೇಳಿದೆ. ಲೋಕಸಭೆ ಚುನಾವಣೆಗಾಗಿ ಬಿಜೆಪಿ ಪ್ರಣಾಳಿಕೆ ರೂಪಿಸೋದಕ್ಕೆ ಅಭಿಪ್ರಾಯವನ್ನ ತಿಳಿಸುವಂತೆ ಭಾರತದ ಯುವಕರನ್ನ ಮೋದಿ ಎಕ್ಸ್ ಖಾತೆಯಲ್ಲಿ ಕೇಳ್ಕೊಂಡಿದ್ದಾರೆ. ನಮೋ ಆಪ್ ಅಥವಾ ಪಿಎಂ ನರೇಂದ್ರ ಮೋದಿ ವೆಬ್ಸೈಟ್ನಲ್ಲಿ ಕಮೆಂಟ್ ವಿಭಾಗದಲ್ಲಿ ತಮ್ಮ ಆಲೋಚನೆಗಳನ್ನ ಹಂಚ್ಕೊಳ್ಳೋಕೆ ಯುವಕರನ್ನ ಕೇಳಲಾಗಿದೆ. ಮೂರನೇದಾಗಿ, ನಿಮ್ಮ ಸರ್ಕಾರ ಮತ್ತು ಸಂಸದ ಶಾಸಕರ ಬಗ್ಗೆ ಅಭಿಪ್ರಾಯ ಆಹ್ವಾನ. ಆಪ್ ಆಧಾರಿತ ಸಮೀಕ್ಷೆಯ ಮೂಲಕ ನಾಗರಿಕರು ಸ್ಥಳೀಯ ಸಂಸದರು ಅಥವಾ ಶಾಸಕರು ಮಾಡಿದ್ದೇನು ಅನ್ನೋದರ ಬಗ್ಗೆ ನರೇಂದ್ರ ಮೋದಿ ಅವರಿಗೆ ನೇರವಾಗಿ ಅಭಿಪ್ರಾಯ ಹೇಳೋಕೆ ಅವಕಾಶವನ್ನ ಮಾಡಲಾಗಿದೆ. ಸರ್ಕಾರ ಮತ್ತು ನಾಯಕತ್ವದ ವಿವಿಧ ಅಂಶಗಳ ಬಗ್ಗೆ ಜನರ ಮನಸ್ಥಿತಿಯನ್ನ ತಿಳಿಯೋಕೆ ಜನಮನ ಸಮೀಕ್ಷೆಯನ್ನ ನಮೋ ಅಪ್ಲಿಕೇಶನ್ ಪ್ರಾರಂಭ ಮಾಡಿದೆ. ಬಿಜೆಪಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಮೊದಲ ಬಾರಿಗೆ ಇಂತಹ ಸಮೀಕ್ಷೆಯನ್ನ ಪ್ರಾರಂಭ ಮಾಡಿತು. ಕಳೆದ ಹತ್ತು ವರ್ಷಗಳಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಭಾರತ ಸಾಧಿಸಿರುವ ಪ್ರಗತಿಯ ಬಗ್ಗೆ ಅಭಿಪ್ರಾಯವನ್ನ ಹಂಚಿಕೊಳ್ಳೋಕೆ ಜನರನ್ನ ಕೇಳಲಾಗಿದೆ. ನಾಲ್ಕನೇದು ಮನೆ ಮನೆ ಪ್ರಚಾರ. ಲೋಕಸಭೆ ಚುನಾವಣೆಗೆ ಬಿಜೆಪಿ ಪ್ರಣಾಳಿಕೆಯ ಬಗ್ಗೆ ಸಾರ್ವಜನಿಕರ ಅಭಿಪ್ರಾಯವನ್ನ ಪಡೆಯೋಕೆ ಪಕ್ಷದ ಕಾರ್ಯಕರ್ತರು ಸಲಹಾ ಪೆಟ್ಟಿಗೆಗಳನ್ನ ಹಿಡ್ಕೊಂಡು ಮನೆ ಮನೆಗೆ ಹೋಗ್ಲಿದ್ದಾರೆ ಅಂತ ಮಧ್ಯಪ್ರದೇಶದ ಬಿಜೆಪಿ ಮುಖ್ಯಸ್ಥ ವಿ ಡಿ ಶರ್ಮಾ ಘೋಷಣೆ ಮಾಡಿದ್ದಾರೆ. ಇನ್ನು ಕಾಂಗ್ರೆಸ್ ಹಾದಿ ಹೇಗಿದೆ ಇದನ್ನ ನಾವು ಗಮನಿಸೋದಾದ್ರೆ, ಮೊದಲನೇದಾಗಿ ಭಾರತ್ ಜೋಡೋ ನ್ಯಾಯಯಾತ್ರೆ. ಭಾರತ್ ಜೋಡೋ ನ್ಯಾಯಯಾತ್ರೆ ಕಾಂಗ್ರೆಸ್ ತನ್ನ ಸಿದ್ಧಾಂತದ ಬಗ್ಗೆ ಜನರಿಗೆ ತಿಳಿಸೋಕೆ ಮತ್ತು ದೇಶದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಸಮಸ್ಯೆಗಳ ಕುರಿತು ಸಾರ್ವಜನಿಕರೊಂದಿಗೆ ಸಂವಹನ ನಡೆಸೋಕೆ ಬಹಳ ಮಹತ್ವದ ನಡೆಯಾಗಿ ಕಾಣಿಸ್ತಿದೆ. ಇದು ಜನರ ಪರ ದನಿ ಎತ್ತುವ ಚಳುವಳಿ ಅಂತ ಕಾಂಗ್ರೆಸ್ ಹೇಳ್ಕೊಳ್ತಾ ಇದೆ. ಈ ಯಾತ್ರೆ ನ್ಯಾಯದ ಮೇಲೆ ಕೇಂದ್ರೀಕರಿಸಿದೆ. ಹದಿನೈದು ರಾಜ್ಯಗಳ ಮೂಲಕ ಸಾಗ್ತಾ ಈ ಯಾತ್ರೆ ಎಲ್ರಿಗೂ ನ್ಯಾಯ ಅನ್ನೋದನ್ನ ಪ್ರತಿಪಾದನೆ ಮಾಡ್ತಿದೆ. ರಾಜಕೀಯ ಉದ್ದೇಶಗಳ ಹೊರತಾಗಿಯೂ ಅನ್ಯಾಯ ಮತ್ತು ದ್ವೇಷದ ಅಲೆಗಳ ವಿರುದ್ಧ ಈ ಯಾತ್ರೆ ಗಮನವಿಟ್ಟಿದೆ ಅನ್ನೋದನ್ನ ಕಾಂಗ್ರೆಸ್ ಹೇಳ್ತಾನೆ ಬರ್ತಿದೆ. ಈ ಆಂದೋಲನದಲ್ಲಿ ಭಾಗಿಯಾಗೋಕೆ, ಆ ಮೂಲಕ ನ್ಯಾಯ ಯೋಧರಾಗೋಕೆ ಪಕ್ಷ ಜನರನ್ನ ಒತ್ತಾಯಿಸ್ತಾ ಇದೆ. ಬದಲಾವಣೆಯ ಭಾಗ ಆಗೋಕೆ ಮತ್ತು ಉಜ್ವಲ ಭವಿಷ್ಯದತ್ತ ನಡೆಯೋಕೆ ಅದು ಜನರನ್ನ ಕೇಳ್ಕೊಳ್ತಾ ಇದೆ. ಎರಡನೇದಾಗಿ ಪ್ರಣಾಳಿಕೆಗಾಗಿ ಜನರ ಸಲಹೆಗಳನ್ನ ಕೋರೋದು. ಕಾಂಗ್ರೆಸ್ ಕೂಡ ಬಿಜೆಪಿಯಂತೆ ತನ್ನ ಲೋಕಸಭೆಯ ಪ್ರಣಾಳಿಕೆಗೆ ನಾಗರಿಕರಿಂದ ಸಲಹೆಗಳನ್ನ ಕೇಳಿದೆ. ಅದಕ್ಕೆ ಅಂತಾನೆ ರೂಪಿಸಲಾಗಿರುವ ವೆಬ್ಸೈಟ್ನಲ್ಲಿ ಜನರ ಅಭಿಪ್ರಾಯ ಹಂಚಿಕೊಳ್ಳೋಕೆ ಕೋರಲಾಗಿದೆ. ಲೋಕಸಭೆ ಚುನಾವಣೆಯ ಪ್ರಣಾಳಿಕೆ ಜನರ ಪ್ರಣಾಳಿಕೆ ಆಗ್ಲಿದೆ ಅಂತ ಪಕ್ಷದ ನಾಯಕ ಪಿ ಚಿದಂಬರಂ ಹೇಳಿಕೆ ಕೊಟ್ಟಿದ್ದಾರೆ. ಪ್ರಣಾಳಿಕೆಯನ್ನ ರೂಪಿಸೋದಕ್ಕಾಗಿನೇ ದೇಶದ ಜನರನ್ನ ಒಳಗೊಳ್ಳೋಕೆ ಬಯಸ್ತೀವಿ ಅಂತಾನೂ ಅವರು ಹೇಳಿದ್ದಾರೆ. ಚುನಾವಣಾ ಪ್ರಕ್ರಿಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸುವಂತೆ ಮಾಡೋಕೆ ಪಕ್ಷಗಳು ಪ್ರಯತ್ನ ಪಡ್ತಿರೋದು ಇದೇ ಮೊದಲೇನಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲೂ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಕೂಡ ತಮ್ಮ ಪ್ರಣಾಳಿಕೆಗಾಗಿ ಜನಾಭಿಪ್ರಾಯವನ್ನ ಸಂಗ್ರಹಿಸಿದ್ವು. ಹೀಗೆ ತಮ್ಮ ಯೋಜನೆಗಳನ್ನ ಪ್ರಕಟ ಮಾಡುವಲ್ಲಿ ಜನರ ಪಾಲ್ಗೊಳ್ಳುವಿಕೆಗೆ ಅವಕಾಶ ನೀಡುವ ಮೂಲಕ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಕ್ರಮ ಫಲಿತಾಂಶದ ಮೇಲೆ ಒಟ್ಟಾರೆ ಬೀರುವ ಪರಿಣಾಮ ಏನೇ ಇದ್ರೂ ಅದೊಂದು ಈಗಿನ ಜನಪ್ರಿಯ ಕ್ರಮ ಆಗ್ತಿದೆ. ಇದ್ರ ಹೊರತಾಗಿ ಅಧಿಕಾರಕ್ಕೆ ಬಂದ್ರೆ ಪಕ್ಷವೊಂದು ತಮಗಾಗಿ ಏನನ್ನ ಮಾಡತ್ತೆ ಅಂತ ಜನ ಬಯಸ್ತಾರೆ, ಅದು ಸಹಜ ಕೂಡ.
ಏನ್ ಮಾಡಿದ್ರೆ ಜನರನ್ನ ಆಕರ್ಷಣೆ ಮಾಡಬಹುದು ಅನ್ನೋದನ್ನ ಪಕ್ಷ ಗಮನಕ್ಕೆ ತೆಗೆದುಕೊಳ್ಳುತ್ತೆ. ಈಗ ಕಾಂಗ್ರೆಸ್ ರೈತರಿಗಾಗಿ, ಯುವಕರಿಗಾಗಿ ಮತ್ತು ಮಹಿಳೆಯರಿಗಾಗಿ ಮಹತ್ವದ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದೆ. ಕಳೆದ ಹತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿ ಸರ್ಕಾರ ತಾನು ಕೊಟ್ಟಿದ್ದ ಭರವಸೆಯನ್ನೇ ಮರೆತು ಯಾವುದನ್ನೂ ಈಡೇರಿಸುವಲ್ಲಿ ವಿಫಲ ಆಯ್ತೋ ಅದಕ್ಕೆ ಪ್ರತಿಯಾಗಿ ಅನ್ನುವಂತೆ ಕಾಂಗ್ರೆಸ್ ಗ್ಯಾರಂಟಿ ಈಗ ಘೋಷಣೆ ಆಗ್ತಾ ಇದೆ. ಯುವಕರಿಗಾಗಿ ಕಾಂಗ್ರೆಸ್ ಘೋಷಣೆ ಮಾಡಿರುವ ಐದು ಗ್ಯಾರಂಟಿಗಳು ಯಾವ್ದ್ಯಾವ್ದು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಮೊದಲ ಹೆಜ್ಜೆನೆ ಮೂವತ್ತು ಲಕ್ಷ ಸರ್ಕಾರಿ ಉದ್ಯೋಗಗಳಿಗೆ ನೇಮಕಾತಿ. ಈ ಭಾರತೀ ಭರೋಸಾ ಯೋಜನೆ ನಿಜವಾಗಿಯೂ ಬಹಳ ದೊಡ್ಡ ಯೋಜನೆ ಅಂತೆ ಕಾಣಿಸ್ತಾ ಇದೆ. ಎರಡನೇದಾಗಿ ಮೊದಲ ಕೆಲಸದ ಗ್ಯಾರಂಟಿ. ಪ್ರತಿ ಪದವೀಧರರು ಮತ್ತು ಡಿಪ್ಲೊಮೊ ಹೊಂದಿರೋರಿಗೆ ಒಂದು ಲಕ್ಷ ರೂಪಾಯಿಗಳ ಸ್ಟೈಫಂಡ್ ಜೊತೆಗೆ ಒಂದು ವರ್ಷದ ಇಂಟರ್ನ್ಶಿಪ್. ಮೂರನೇದಾಗಿ ಪ್ರಶ್ನೆ ಪತ್ರಿಕೆ ಸೋರಿಕೆಯಿಂದ ಮುಕ್ತಿ ಭರವಸೆ. ಪ್ರಶ್ನೆ ಪತ್ರಿಕೆ ಸೋರಿಕೆಯನ್ನ ತಡೆಯೋಕೆ ಹೊಸ ಕಾನೂನನ್ನ ತರೋ ಮೂಲಕ ಪರೀಕ್ಷೆಗಳನ್ನ ವಿಶ್ವಾಸಾರ್ಹ ರೀತಿಯಲ್ಲಿ ನಡೆಸುವ ಭರವಸೆಯನ್ನ ಕಾಂಗ್ರೆಸ್ ಕೊಟ್ಟಿದೆ. ನಾಲ್ಕನೇದಾಗಿ ಸಾಮಾಜಿಕ ಭದ್ರತೆ. ಚಾಲಕರು, ಗಾರ್ಡ್ಗಳು ಮತ್ತು ಡೆಲಿವರಿ ಬಾಯ್ಗಳಂತಹ ಕೆಲಸಗಾರರಿಗೆ ಸಾಮಾಜಿಕ ಭದ್ರತೆಗಾಗಿ ಕಾನೂನನ್ನ ತರುವ ಭರವಸೆಯನ್ನ ಕೊಡಲಾಗಿದೆ. ಐದನೇದಾಗಿ ಯುವ ರೋಶ್ನಿ. ಐದು ಸಾವಿರ ಕೋಟಿ ರಾಷ್ಟ್ರೀಯ ನಿಧಿಯಿಂದ ಜಿಲ್ಲಾ ಮಟ್ಟದಲ್ಲಿ ಸ್ಟಾರ್ಟ್ಅಪ್ ಫಂಡ್ ನೀಡುವ ಮೂಲಕ ಯುವ ಉದ್ಯಮಿಗಳನ್ನ ಬೆಂಬಲಿಸುವ ಭರವಸೆ ಇದರಲ್ಲಿದೆ. ಇನ್ನು ಮಹಿಳೆಯರಿಗಾಗಿ ನಾರಿ ನ್ಯಾಯದ ಅಡಿಯಲ್ಲಿನ ಐದು ಗ್ಯಾರಂಟಿಗಳು ಹೀಗಿದೆ. ಮೊದಲನೇದಾಗಿ ಮಹಾಲಕ್ಷ್ಮಿ ಗ್ಯಾರಂಟಿ ಯೋಜನೆ. ದೇಶದ ಪ್ರತಿ ಬಡ ಕುಟುಂಬದ ಓರ್ವ ಮಹಿಳೆಗೆ ವಾರ್ಷಿಕವಾಗಿ ಒಂದು ಲಕ್ಷ ರೂಪಾಯಿಗಳ ವರ್ಗಾವಣೆ ಮಾಡುವ ಸ್ಕೀಮ್ ಇದು. ಎರಡನೇದಾಗಿ ಆದಿ ಆಬಾದಿ ಪೂರಾ ಹಕ್. ಇದರಡಿಯಲ್ಲಿ ಕೇಂದ್ರ ಸರ್ಕಾರಿ ಉದ್ಯೋಗಗಳಲ್ಲಿ ಎಲ್ಲಾ ಹೊಸ ನೇಮಕಾತಿಗಳಲ್ಲಿ ಶೇಕಡ ಐವತ್ತರಷ್ಟನ್ನ ಮಹಿಳೆಯರಿಗೆ ಮೀಸಲಿಡೋದು. ಮೂರನೇದಾಗಿ ಶಕ್ತಿ ಕಾ ಸಮ್ಮಾನ್. ಈ ಗ್ಯಾರಂಟಿ ಅಡಿಯಲ್ಲಿ ಆಶಾ, ಅಂಗನವಾಡಿ ಮತ್ತು ಮಧ್ಯಾಹ್ನದ ಊಟದ ಕಾರ್ಯಕರ್ತೆಯರ ಮಾಸಿಕ ಗೌರವ ಧನವನ್ನ ಡಬಲ್ ಮಾಡಲಾಗತ್ತೆ. ನಾಲ್ಕನೇದು ಅಧಿಕಾರ ಮೈತ್ರಿ. ಮಹಿಳೆಯರಿಗೆ ಅವರ ಕಾನೂನು ಹಕ್ಕುಗಳ ಬಗ್ಗೆ ತಿಳಿಸ್ಕೊಡೋಕೆ ಪ್ರತಿ ಪಂಚಾಯತ್ ಮಟ್ಟದಲ್ಲಿ ಕಾನೂನು ಸಹಾಯಕರ ನೇಮಕದ ಭರವಸೆ ಇದೆ. ಐದನೇದು ಸಾವಿತ್ರಿಬಾಯಿ ಫುಲೆ ಹಾಸ್ಟೆಲ್ಗಳು. ಈ ಗ್ಯಾರಂಟಿ ಯೋಜನೆ ಅಡಿಯಲ್ಲಿ ದೇಶದಲ್ಲಿ ಉದ್ಯೋಗದಲ್ಲಿರುವ ಮಹಿಳೆಯರಿಗಾಗಿ ಪ್ರತಿ ಜಿಲ್ಲೆಯಲ್ಲಿ ಕನಿಷ್ಠ ಒಂದಾದ್ರೂ ಹಾಸ್ಟೆಲ್ ನಿರ್ಮಾಣ ಮತ್ತು ಇಂತಹ ಹಾಸ್ಟೆಲ್ಗಳ ಸಂಖ್ಯೆಯನ್ನ ದ್ವಿಗುಣಗೊಳಿಸೋದು ಇದರಲ್ಲಿದೆ. ಇನ್ನು ರೈತರಿಗಾಗಿ ಕನಿಷ್ಠ ಬೆಂಬಲ ಬೆಲೆಯ ಕಾನೂನು ಖಾತ್ರಿಯನ್ನ ಕಾಂಗ್ರೆಸ್ ಈಗಾಗಲೇ ಘೋಷಣೆ ಮಾಡಿದೆ. ಮತ್ತೊಂದು ಕಡೆ ಆದಿವಾಸಿ ಸಮಾಜಕ್ಕೆ ಉತ್ತಮ ಆಡಳಿತ, ಸುಧಾರಣೆಗಳು, ಭದ್ರತೆ, ಸ್ವ ಆಡಳಿತ, ಆತ್ಮಗೌರವ, ಉಪಯೋಜನೆ ಎಂಬ ಆರು ಸಂಕಲ್ಪಗಳನ್ನ ಕೂಡ ಕಾಂಗ್ರೆಸ್ ಘೋಷಣೆ ಮಾಡಿದೆ. ಹಾಗಾದ್ರೆ ಚುನಾವಣೆಗಾಗಿ ಬಿಜೆಪಿ ಪ್ರಯೋಗಿಸೋಕೆ ಮುಂದಾಗಿರುವ ಅಸ್ತ್ರಗಳೇನಿದೆ? ಮೊದಲನೇದಾಗಿ ಈಗಾಗಲೇ ಅಯೋಧ್ಯೆಯ ರಾಮ ಮಂದಿರವನ್ನ ನರೇಂದ್ರ ಮೋದಿ ಉದ್ಘಾಟನೆ ಮಾಡಿದ್ದಾರೆ. ಮತಗಳನ್ನ ಸೆಳೆಯುವ ತಂತ್ರಗಾರಿಕೆ ಭಾಗವಾಗಿನೇ ಅದನ್ನ ಬಿಜೆಪಿ ಮಾಡಿದೆ ಅನ್ನೋದು ಸ್ಪಷ್ಟ. ಎರಡನೇದಾಗಿ ಅಮೃತ ಕಾಲ ಅನ್ನೋ ಮತ್ತೊಂದು ವಿಚಾರವನ್ನ ಹೇಳ್ಕೊಳ್ತಾ ಮೋಡಿ ಮಾಡೋದ್ರಲ್ಲೂ ಮೋದಿ ಸರ್ಕಾರ ನಿರತವಾಗಿದೆ.
ರಾಮ ಮಂದಿರ ಉದ್ಘಾಟನೆ ಹೊತ್ತಲ್ಲೂ ಮೋದಿ ಅಮೃತ ಕಾಲದ ಬಗ್ಗೆನೇ ಮಾತನಾಡಿದ್ರು. ಮೂರನೇದಾಗಿ, ಅಯೋಧ್ಯೆಯಲ್ಲಿ ರಾಮ ಮಂದಿರ ವಿಚಾರವನ್ನ ಈವರೆಗಿನ ಚುನಾವಣಾ ವಿಚಾರವಾಗಿ ಇಟ್ಕೊಂಡಿದ್ದ ಬಿಜೆಪಿ ಈಗ ಅದನ್ನ ನಿರ್ಮಾಣ ಮಾಡಿದ ಹೆಗ್ಗಳಿಕೆಗಾಗಿ ಓಟು ಸೆಳೆಯುವ ತಂತ್ರ ರೂಪಿಸಿರುವಾಗ್ಲೇ ಮತ್ತೊಂದು ಕಡೆಯಲ್ಲಿ ಕಾಶಿ ಮಥುರಾದ ವಿಚಾರವನ್ನು ಎತ್ಕೊಂಡಿರೋದ್ರ ಮರ್ಮವನ್ನ ನಾವಿಲ್ಲಿ ಗಮನಿಸಬಹುದು. ನಾಲ್ಕನೇದು ಪೌರತ್ವ ತಿದ್ದುಪಡಿ ಕಾಯ್ದೆ. ಇದರ ಜಾರಿ ಮೂಲಕವೂ ಅದು ತನ್ನ ಬೇಳೆ ಬೇಯಿಸ್ಕೊಳ್ಳೋಕೆ ಹೊರಟಿದೆ. ಐದನೇದು, ಇಂಡಿಯನ್ ಪೀನಲ್ ಕೋಡ್ ಬದಲಿಗೆ ಭಾರತ ನ್ಯಾಯ ಸಂಹಿತೆಯನ್ನ ತಂದಿರೋದ್ರ ಹಿಂದೂ ಕೂಡ ಅದರ ಒಳ ಅಜೆಂಡಾ ಇದೆ ಅನ್ನೋದು ಸ್ಪಷ್ಟವಾಗತ್ತೆ. ಇದೆಲ್ಲದರ ಮೂಲಕ ಅದು ಧ್ರುವೀಕರಣ ರಾಜಕಾರಣಕ್ಕೆ ಒತ್ತನ್ನ ನೀಡ್ತಾ ಸಮಾಜವನ್ನ ಒಡೆದು ಲಾಭ ಮಾಡಿಕೊಳ್ಳುವತ್ತ ಗಮನವನ್ನ ಕೇಂದ್ರೀಕರಿಸಿದೆ. ಇದರ ಜೊತೆಗೆ ವಿಕಸಿತ ಭಾರತದ ಸಂಕಲ್ಪ ಎಂಬ ಘೋಷಣೆಯೂ ಈಗ ಸೇರ್ಕೊಂಡಿದೆ. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ನಡೆ ಮಾತ್ರ ಸಾಮಾಜಿಕ ನ್ಯಾಯದ ಪ್ರತಿಪಾದನೆಯೊಂದಿಗೆ ಹೋಗ್ತಾ ಇದೆ. ಅಧಿಕಾರದಲ್ಲಿರೋರು ಸರ್ವಾಧಿಕಾರದ ಧೋರಣೆಯೊಂದಿಗೆ ಆಕ್ರಮಿಸಿಕೊಳ್ತಿರೋದ್ರ ಬಗ್ಗೆ ಮತ್ತು ಸಾಮಾಜಿಕ ಆರ್ಥಿಕ ತಾರತಮ್ಯವನ್ನ ಎಸಗ್ತಾ ಇರೋದ್ರ ಬಗ್ಗೆ ಭಾರತ್ ಜೋಡೋ ಯಾತ್ರೆ ಎಚ್ಚರಿಕೆ ಕೊಟ್ಟಿತ್ತು. ಈಗ ಅದರ ಎರಡನೇ ಹಂತವಾಗಿದ್ದ ಭಾರತ್ ಜೋಡೋ ನ್ಯಾಯ ಯಾತ್ರೆ ರಾಜಕೀಯ, ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯದ ಸಾಂವಿಧಾನಿಕ ಆದರ್ಶಗಳನ್ನ ಸಾಧಿಸುವ ಆಶಯ ಹೊಂದಿದೆ. ಈಗಾಗಲೇ ಕಾಂಗ್ರೆಸ್ ಘೋಷಣೆ ಮಾಡಿರುವ ಎಲ್ಲ ಗ್ಯಾರಂಟಿಗಳು ಇದಿಷ್ಟೂ ಆಶಯಗಳನ್ನ ಈಡೇರಿಸುವ ಗುರಿಯನ್ನೇ ಹೊಂದಿದೆ. ಕಾಂಗ್ರೆಸ್ ತನ್ನ ಭರವಸೆಗಳನ್ನ ಕಾಂಗ್ರೆಸ್ ಗ್ಯಾರಂಟಿ ಅಂತ ಕರೆದಿದೆ. ಆದ್ರೆ ಕಾಂಗ್ರೆಸ್ ಗ್ಯಾರಂಟಿಗಳನ್ನ ನಕಲು ಮಾಡಿದ ಬಿಜೆಪಿ ಮಾತ್ರ ಅವುಗಳನ್ನ ಮೋದಿ ಗ್ಯಾರಂಟಿ ಅಥವಾ ಮೋದಿ ಸರ್ಕಾರಕ್ಕೆ ಗ್ಯಾರಂಟಿ ಅಂತ ಕರೀತಾ ಇದೆ. ಕಳೆದ ಹತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿ ಆಗ್ಲಿ ಅಥವಾ ಅವರ ಸರ್ಕಾರವಾಗ್ಲಿ ನೀಡಿದ್ದ ಯಾವ ಪ್ರಮುಖ ಭರವಸೆಗಳನ್ನು ಈಡೇರಿಸಿಲ್ಲ. ಸ್ವಿಸ್ ಬ್ಯಾಂಕ್ನಿಂದ ಕಪ್ಪು ಹಣ ತರೋದು, ಕೋಟಿ ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡೋದು ಮೋದಿಯವರ ಇಂತಹ ಪ್ರಮುಖ ಭರವಸೆಗಳು ಇಲ್ಲಿವರೆಗೆ ಈಡೇರಿಲ್ಲ. ಆದರೆ ಕಾಂಗ್ರೆಸ್ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದ ಆರೇ ತಿಂಗಳಲ್ಲಿ ತಾನು ಘೋಷಣೆ ಮಾಡಿದ್ದ ಎಲ್ಲ ಐದು ಭರವಸೆಗಳನ್ನ ಜಾರಿಗೊಳಿಸಿದೆ. ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳ ಯಶಸ್ವಿ ಅನುಷ್ಠಾನದಿಂದ ನಾಲ್ಕು ಕೋಟಿಗಿಂತ ಹೆಚ್ಚಿನ ಜನ ಪ್ರಯೋಜನ ಪಡೆದಿದ್ದಾರೆ ಅಂತ ಕರ್ನಾಟಕ ಸರ್ಕಾರವೇ ಹೇಳ್ಕೊಳ್ತಿದೆ. ಅದರ ಈ ಬದ್ಧತೆ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಯನ್ನ ಎದುರಿಸೋಕೆ ಅದಕ್ಕೆ ಆತ್ಮವಿಶ್ವಾಸ ತುಂಬಿದೆ ಅನ್ನೋದಂತೂ ನಿಜ. ಉದ್ಯೋಗ ಮತ್ತು ಜೀವನೋಪಾಯವನ್ನೇ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪ್ರಮುಖ ವಿಷಯಗಳನ್ನಾಗಿ ಮುಂದಿಡ್ತಾ ಇದೆ. ಆದ್ರೆ ಬಿಜೆಪಿ ಭಾವನಾತ್ಮಕ ವಿಚಾರಗಳನ್ನ, ಅದರಲ್ಲೂ ಅಯೋಧ್ಯೆಯ ರಾಮ ಮಂದಿರ ಮತ್ತು ಹಿಂದುತ್ವದ ವಿಚಾರಗಳನ್ನ ತೆಗೆದುಕೊಂಡು ಜನರನ್ನ ಧರ್ಮದ ಅಮಲಿನಲ್ಲಿ ಮುಳುಗಿಸ್ತಾ ಇದೆ. ಈ ಹೊತ್ತಿನಲ್ಲಿ ಕಾಂಗ್ರೆಸ್ ತನ್ನ ಸದುದ್ದೇಶದ ಮತ್ತು ಸತ್ಯದ ಹೆಜ್ಜೆಗಳ ಬಗ್ಗೆ ಜನತೆಯ ಗಮನ ಸೆಳೆಯತ್ತಾ ಕಾದ್ ನೋಡ್ಬೇಕು. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.